Hi, welcome back to my YouTube channel. ಯಾರೇ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ಸಿಂಪಲ್ಲಾಗಿ ಟೇಸ್ಟಿಯಾಗಿ ಹೇಗೆ ಕ್ರ್ಯಾಬ್ ಪೆಪ್ಪರ್ ಫ್ರೈ ಅಥವಾ ಏಡಿ ಪೆಪ್ಪರ್ ಫ್ರೈ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬಾ ಈಸಿ, ಸೊ ಬೇಗನೆ ಮಾಡ್ಬೋದು. ಮ್ಯಾಕ್ಸಿಮಮ್ ಒಂದು ಹತ್ತು ನಿಮಿಷದಲ್ಲಿ ಇದನ್ನು ಮುಗ್ದೋಗ್ಬಿಡುತ್ತೆ. ಸೊ ಬನ್ನಿ ನೋಡುವ. ಮೊದಲಿಗೆ ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೆ. ಅದಕ್ಕೆ ಒಂದು ಚಿಕ್ಕ ಇಂಚು ಶುಂಠಿ, ಒಂದು ಚಿಕ್ಕ ಗಾತ್ರದಷ್ಟು ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಚಿಕ್ಕದು ಬೆಳ್ಳುಳ್ಳಿ, ಐದರಿಂದ ಆರು ಎಸಳು. ನಾನು ಸಿಪ್ಪೆ ತಕ್ಕೊಂಡು ಹಾಗೆ ಹಾಕ್ಕೊಂಡಿದ್ದೀನಿ, ಸಿಪ್ಪೆ ತೆಗೆದಿಲ್ಲ. ಅರ್ಧ ಈರುಳ್ಳಿ, ಅರ್ಧ ಟೊಮೆಟೊ. ನಾನಿಲ್ಲಿ ಎರಡು ಸ್ಪೂನು ಮೆಣಸು ಹಾಕಿದ್ದೀನಿ, ಕಾಳು ಮೆಣಸು. ಸ್ವಲ್ಪ ಸಾಂಬಾರು ಪೌಡರ್, ಮನೆಯಲ್ಲಿ ಯೂಸ್ ಮಾಡೋ ಸಾಂಬಾರು ಪೌಡರ್ ಇಷ್ಟನ್ನು ಹಾಕಿ ರುಬ್ಕೊಂಡಿದೆ ನೋಡಿ. ಈ ಥರ ರುಬ್ಕೊಂಡಿದ್ದೀನಿ. ನಿಮಗೆ ತರಿ ತರಿಯಾಗಾದರೂ ರುಬ್ಕೊಳ್ಳಿ. ನಾನಿಲ್ಲಿ ಕಾಲು ಕೆ ಜಿ ಏಡಿ ತೊಗೊಂಡಿದ್ದೆ. ಸೊ ಒಂದು ಪ ಕಡಾಯಿಗೆ ಎರಡರಿಂದ ಮೂರು ಚಮಚ ಎಣ್ಣೆ. ನನ್ನ ಹತ್ರ ತೆಂಗಿನಕಾಯಿ ಎಣ್ಣೆ ಇರಲಿಲ್ಲ, ಸೊ ನಾರ್ಮಲ್ ಎಣ್ಣೆನೇ ಹಾಕಿದ್ದೀನಿ. ಇದ್ದರೆ ಅದನ್ನು ಹಾಕ್ಕೊಳ್ಳಿ. ಸೊ ಎಣ್ಣೆ ಕಾಯ್ದಿದ ಮೇಲೆ ರುಬ್ಕೊಂಡಿರೋ ಮಸಾಲೆ ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ತುಂಬ ನೈಸಾಗಿ ರುಬ್ಕೊಂಡಿಲ್ಲ, ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ನೈಸಾಗಿ ರುಬ್ಕೊಳ್ಬೋದು. ಸೀ ಫುಡ್ಗೆ ಯಾವುದೇ ಸಮುದ್ರದ ಆಹಾರ ಅಥವಾ ಮೀನು, ಫಿಶ್ಶು ಏನೇ ಇರಲಿ, ಅದಕ್ಕೆ ನಿಂಬೆಹಣ್ಣು ಅಥವಾ ಹುಣಸೆಹಣ್ಣು is A compulsory. So ಇವಾಗ ಕುದೀತಾ ಇದೆ, ಸ್ವಲ್ಪ ಆಗಿದೆ. ಇವಾಗ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ಏಡಿ ಹಾಕ್ಕೊಂಡಿದ್ದೆ, ವಾಶ್ ಮಾಡ್ಕೊಂಡು ಬಂದಿರೋ ಏಡಿ. ಇದು ಜಸ್ಟ್ ಅಂಗಡಿನಲ್ಲಿ ತೊಗೊಂಡು ಬಂದು ಅವರೇ ಕ್ಲೀನ್ ಮಾಡಿಕೊಡ್ತಾರೆ. ಮನೆಗೆ ಬಂದು ವಾಶ್ ಮಾಡಿ ಇಟ್ಕೊಳ್ಳೋದಷ್ಟೇ. ಇದಕ್ಕೆ ಏನು ಜಾಸ್ತಿ ಇದು ಮಾಡೋದಿಲ್ಲ. ಸ್ವಲ್ಪ ಉಪ್ಪು ಹಾಕ್ಕೊಂಡು ವಾಶ್ ಮಾಡಬೇಕಾಗತ್ತೆ ಫಸ್ಟ್ ಟೈಮು. ಆಮೇಲೆ ಒಂದು ಎರಡು ಮೂರು ಸಲ ನಾರ್ಮಲ್ ವಾಶ್ ಮಾಡಬೇಕು ತಣ್ಣೀರಲ್ಲಿ ಅಷ್ಟೇ. ಜಾಸ್ತಿ ಇದಕ್ಕೆ ಏನು ಬೇರೆ ಥರ ಸ್ಪೆಷಲ್ ಏನಿಲ್ಲ. ನಾರ್ಮಲ್ ಫಿಶ್ ಹೇಗೆ ಮಾಡ್ತೀವಿ ಅದೇ ಥರನೇ ವಾಶ್ ಮಾಡೋದು. ಇವಾಗ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇಷ್ಟೇ ಬೇಕು ಅಂದರೆ ಇಷ್ಟೇ ಇರುತ್ತೆ, ಗ್ರೇವಿ ಬೇಕಂದರೆ. ಇಲ್ಲ ನಿಮಗೆ ತುಂಬ ಡ್ರೈ ಬೇಕಂದರೆ ಡ್ರೈ ಡ್ರೈ ಮಾಡ್ಕೊಳ್ಳೋದು. ನೋಡಿ ಇವಾಗ ಕಲರ್ ಚೇಂಜ್ ಆಗ್ತಾ ಬಂತು. ಏಡಿ ಹೇಗೆ ಕುಕ್ ಆಗುತ್ತೆ ಅಂತ ಗೊತ್ತಾಗೋದು ಅಂದರೆ ಆರೆಂಜ್ ಕಲರ್ ಆಗುತ್ತೆ. ಇವಾಗ ನೋಡಿ ಆಲ್ಮೋಸ್ಟ್ ಆಗ್ತಾ ಬಂದಿದೆ. ಸೊ ಇದು ಜಾಸ್ತಿ ಟೈಮ್ ಏನು ಬೇಡ, ಒಂದು ಹತ್ತು ಐದರಿಂದ ಹತ್ತು ನಿಮಿಷ ಮಾತ್ರ ಸಾಕಾಗತ್ತೆ. ಸೊ ಫುಲ್ ಆರೆಂಜ್ ಕಲರ್ ಬಂದರೆ ಏಡಿ ಕಂಪ್ಲೀಟಾಗಿ ಕುಕ್ ಆಗಿದೆ ಅಂತ ಅರ್ಥ. ನೋಡಿ ಫುಲ್ಲು ನಾನಿಲ್ಲಿ ಡ್ರೈ ಮಾಡಿರೋದು.
ಫುಲ್ಲು ಡ್ರೈ ಆಗಿದೆ. ನಿಮಗೆ ಬೇಕಂದರೆ ಗ್ರೇವಿನಲ್ಲೇ ಹಾಕ್ಕೊಳ್ಳಿ. ನೋಡಿ, ಇವಾಗ ನೀಟಾಗಿ ಕುಕ್ ಆಗಿದೆ, ಆರೆಂಜ್ ಕಲರ್ ಬಂದಿದೆ. ಸೊ ಇವಾಗ ಕಂಪ್ಲೀಟಾಗಿ ಕುಕ್ಕಾಗಿ ಚೆನ್ನಾಗಿ ಬೆಂದಿರುತ್ತೆ. ಸೊ ನೀವು ಗಂಜಿ ಜೊತೆ ಅಥವಾ ಫ್ರೈ ಆಗೋದು ತಿನ್ಬೋದು. ಸೊ ನೀವು ಮಾಡಿಕೊಂಡು ಹೇಗಿತ್ತು ಅಂತ ಟ್ರೈ ಮಾಡಿ ಹೇಳಿ. Thank you.